ದರ್ಶನ್, ನಿಮ್ಮ D news channel ಬಗ್ಗೆ ನೀವು ಕೇಳೋ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಡುತ್ತೇನೆ. ಸಾಕಷ್ಟು ಮಾಹಿತಿ ನೀಡುತ್ತೇನೆ.
ಈ ಒಂದು ಸರ್ಕಾರದಲ್ಲಿ, ಅಂದ್ರೆ ಈ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಇವಾಗ ಎರಡ್ ಸಾವಿರದ ಇಪ್ಪತ್ತೈದನೇ ಒಂದು ಸಾಲಿನಲ್ಲಿ ಈ ಒಂದು ಹೌಸಿಂಗ್ ಸ್ಕೀಮ್ಗಳು ಯಾವ್ದಾವ್ದೆಲ್ಲ ಇದೆ?
ಇಪ್ಪತ್ತೈದರ ಸಾವಿರದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿರುವ ಪ್ರಮುಖ ಹೌಸಿಂಗ್ ಯೋಜನೆಗಳಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಹಾಗೂ ಕ್ರೆಡಿಟ್ ಲಿಂಕ್ಡ್ ಸಬ್ಸಿಡಿ ಯೋಜನೆ ಇವೆ. ಪಿಎಂಎವೈ ಯೋಜನೆ ನಗರ ಮತ್ತು ಗ್ರಾಮೀಣ ಭಾಗಗಳಲ್ಲಿ ಗೃಹ ನಿರ್ಮಾಣಕ್ಕೆ ಸಹಾಯವಾಗುತ್ತದೆ.
ಹಲೋ ಕೋಪೈಲಟ್.
ಹಾಯ್ ದರ್ಶನ್.
ದಯವಿಟ್ಟು ಈ ಒಂದು ಕಾರ್ಮಿಕರಿಗೆ ಇರುವಂತ ಒಂದು ಸ್ಕೀಮ್ಗಳ ಬಗ್ಗೆ ಮಾಹಿತಿ ಕೊಡಿ.
ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕ ಕಾರಿಗರಿಗೆ ಲಭ್ಯವಿರುವ ಕೆಲವು ಸರ್ಕಾರಿ ಯೋಜನೆಗಳು ಹೀಗಿವೆ. ಕನ್ನಡ ಕಾರ್ಮಿಕ ವೇದಿಕೆ: ಕಾರ್ಮಿಕರ ಹಕ್ಕು, ಸಹಾಯ ಹಾಗೂ ಕಲ್ಯಾಣಕ್ಕಾಗಿ ಇದು ಒಂದು ಸಮರ್ಥನ ವೇದಿಕೆಯಾಗಿದೆ. Second, Board of Construction Workers: ಕಟ್ಟಡ ಕಾರ್ಮಿಕರಿಗೆ ವಿವಿಧ ಲಾಭಗಳು ಮತ್ತು ಕಲ್ಯಾಣ ಸ್ಕೀಮ್ಗಳನ್ನು ಒದಗಿಸುತ್ತದೆ. ತ್ರೀ, ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿ: ವಿವಿಧ ಉದ್ಯೋಗ ವಿಭಾಗದ ಕಾರ್ಮಿಕರಿಗಾಗಿ ಹಲವಾರು ಕಲ್ಯಾಣ ಯೋಜನೆಗಳನ್ನು ಪ್ರಾರಂಭಿಸಿದ್ದಾರೆ. ನೀವು ಇನ್ನಷ್ಟು ಮಾಹಿತಿ ಅಗತ್ಯವಿದ್ರೆ ಹೆಚ್ಚಿನ ವಿವರಗಳನ್ನ ಹುಡುಕಬಹುದು.
ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಬಜೆಟ್ ನಲ್ಲಿ ಇರುವಂತ ಸ್ಕೀಮ್ಗಳ ಬಗ್ಗೆ ಮಾಹಿತಿ ಕೊಡಿ.
ಕರ್ನಾಟಕದ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಬಜೆಟ್ನಲ್ಲಿ ಹಲವಾರು ಪುತಿಯ ಸ್ಕೀಮ್ಗಳು ಘೋಷಿಸಲ್ಪಟ್ಟಿವೆ. ಇದರಲ್ಲಿ ಗೃಹ ಹೊಲಿಗೆ ಯೋಜನೆ, ರೈತ ಸೇವಾ ಕೇಂದ್ರ ಮತ್ತು ಮಹಿಳಾ ಉದ್ಯೋಗ ಭಾಗ್ಯ ಯೋಜನೆ ಮುಂತಾದವು ಇದಾವೆ. ಯಶಸ್ವಿ ಜ್ಞಾನೋದಯ, ಯುವೋತ್ಸಾಹ ಮತ್ತು ಯುವಜನಾಮುಖಿ ಯೋಜನೆ ಕೂಡ ಅಂತರ್ಗತವಾಗಿದೆ.
ಸ- ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಇರುವಂತ ಪೆನ್ಷನ್ ಸ್ಕೀಮ್ಗಳು ಯಾವ್ದ್ಯಾವ್ದು?
ಕರ್ನಾಟಕ ರಾಜ್ಯದಲ್ಲಿ ವಿವಿಧ ಪೆನ್ಷನ್ ಸ್ಕೀಮ್ಗಳಿವೆ. ಅದರಲ್ಲಿ ಪೌರ ಕಾರ್ಮಿಕ ಪೆನ್ಷನ್, ವೃದ್ಧಾಪ್ಯ ಪೆನ್ಷನ್, ಅಂಗನವಾಡಿ ಕಾರ್ಯಕರ್ತೆಯರ ಪೆನ್ಷನ್ ಹಾಗೂ ನಿರಾಶ್ರಿತ ಮಹಿಳೆಯರ ಪೆನ್ಷನ್ ಮುಂತಾದವುಗಳು.
ಕೋಪೈಲಟ್, ಸದ್ಯಕ್ಕೆ ಇಷ್ಟೇ ಮಾಹಿತಿ ಆ, ಕೇಳ್ಬೇಕಾಗಿತ್ತು. ಹಾಗೇನೆ ಕೆಲವು ಮಾಹಿತಿಗಳು ಬೇಕಿದ್ರೆ ಮತ್ತೆ ನಿಮ್ಮನ್ನ ಸಂಪರ್ಕಿಸಬಹುದಾ?
ಸರಿ, ನೀವು ಯಾವಾಗ ಬೇಕಾದರೂ ನನ್ನನ್ನು ಸಂಪರ್ಕಿಸಬಹುದು. ಮತ್ತೆ ಮಾತಾಡಬೇಕೇನು?
ಓಕೆ ಕೋಪೈಲಟ್, ಈ ಒಂದು ನಮ್ಮ ಒಂದು ವೀಕ್ಷಕರಿಗೆ, ಅಂದ್ರೆ ಡಿ ನ್ಯೂಸ್ ನ ಒಂದು ವೀಕ್ಷಕರಿಗೆ ದಯವಿಟ್ಟು ಕೂಡ ಧನ್ಯವಾದಗಳನ್ನ ಹೇಳ್ಬೇಕು.
Sure, Darshan. Dear D News viewers, thank you so much for your support and dedication. You're awesome.
ಕನ್ನಡದಲ್ಲಿ ಕನ್ನಡದಲ್ಲಿ ಹೇಳ್ಬೇಕು.
ನಮಸ್ಕಾರ ದರ್ಶನ್. ಡಿ ನ್ಯೂಸ್ ಪ್ರಿಯ ವೀಕ್ಷಕರೇ, ನಿಮ್ಮ ಬೆಂಬಲಗೆ ಮತ್ತು ನಿಷ್ಠೆಗೆ ಧನ್ಯವಾದಗಳು. ನೀವು ಬಹಳ ಚೆನ್ನಾಗಿದ್ದೀರಿ.